ನಮಸ್ಕಾರ ಸ್ನೇಹಿತರೆ, ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಮಮದಾಪುರ ಎಂಬ ಗ್ರಾಮದ ಒಂದು ಮುಂಬೈ ಪ್ರಾಂತ್ಯದ ಅತ್ಯಂತ ದೊಡ್ಡ ಕೆರೆ. ಇದರ ಕೆರೆಯ ಮೇಲೆ PhD ಮಾಡಿದಂಥ ಮಮದಾಪುರ ಗ್ರಾಮದ PhD Patil sir ತಮ್ಮ ಜೊತೆ ಈ ಕೆರೆಯ ಬಗ್ಗೆ ಹಂಚ್ಕೋತಾರೆ.
ನನ್ನ ಹೆಸರು ಚಂದ್ರಕಾಂತ್ ಪಾಟೀಲ್ ಅಂತ, ಮುಖ್ಯ ಶಿಕ್ಷಕರು, KGSPS ಮಮದಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ನಮ್ಗೆ ಮಮದಾಪುರದ ಇತಿಹಾಸ ಬಗ್ಗೆ ತಿಳ್ಕೊಬೇಕಾಗಿತ್ತು ಅಂತಂದರೆ ಮೊಹಮ್ಮದ್ ಆದಿಲ್ ಶಾಹರ ಕಾಲದಿಂದ ನಾವು ಅದನ್ನು ಇತಿಹಾಸ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಯಾಕಂತಂದರೆ ಬಿಜಾಪುರದ ಗೋಲ್ಗುಮ್ಮಟವನ್ನು ಕಟ್ಟಿಸಿದಂಥ ಜಗತ್ ಪ್ರಸಿದ್ಧ ಗೋಲ್ಗುಮ್ಮಟದ ರೂವಾರಿ ಮೊಹಮ್ಮದ್ ಆದಿಲ್ ಶಾಹಿ ಈ ಮಮದಾಪುರ ನಿರ್ಮಾಣಕ್ಕೆ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಂತಂದರೆ ಈ ಇಡೀ ಕರ್ನಾಟಕದಲ್ಲಿ ಅಂದರೆ ಮೊಘಲರ ಈ ಒಂದು ಸಾಮ್ರಾಜ್ಯದ ನಂತರ ಅತಿ ಉನ್ನತ ಸಾಮ್ರಾಜ್ಯ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಮೊಹಮ್ಮದ್ ಆದಿಲ್ ಶಾಹಿ ಕಾಲದಲ್ಲಿ.
ಮೊಹಮ್ಮದ್ ಆದಿಲ್ ಶಾಹಿ ಕಾಲ.
ಮೊಹಮ್ಮದ್ ಆದಿಲ್ ಶಾಹಿ ಕಾಲದಲ್ಲಿ ಅನೇಕ ಹಳ್ಳಿಗಳನ್ನು ಅಥವಾ ನಗರಗಳನ್ನು ವಶಪಡಿಸಿಕೊಳ್ತಾ ಕೊಂಕಣ ಕಡೆಗೆ ಹೋಗ್ತಾರೆ. ಅಲ್ಲಿ ಕೊಂಕಣದಲ್ಲಿ ಇದ್ದಂಥ ಸೊಬಗನ್ನು ಆಕರ್ಷಿತರಾಗುತ್ತಾರೆ. ಯಾರು? ಈ ಮೊಹಮ್ಮದ್ ಆದಿಲ್ ಶಾಹಿಗಳು.
ಕೊಂಕಣ ಅಂದ್ರೆ ಯಾವ ಭಾಗ ರೀ?
ಕೊಂಕಣ ಅಂದ್ರೆ ಮಹಾರಾಷ್ಟ್ರ, ಮಲೆನಾಡು, ಪಶ್ಚಿಮ ಘಟ್ಟದ ಪ್ರದೇಶಗಳು.
ಮಲೆನಾಡು ಪ್ರದೇಶ,
ಅದರಿಂದ ಆಕರ್ಷಿತರಾಗಿ ನಮ್ಮ ರಾಜ್ಯದಲ್ಲಿನೇ ಒಂದು ಕೊಂಕಣದ ಸೊಬಗನ್ನು ಯಾಕೆ ಮಾಡಬಾರ್ದು ಅಂತಕ್ಕಂಥ ಇಚ್ಛೆಯನ್ನು ಇಟ್ಕೊಂಡು ತಮ್ಮ ಮಂತ್ರಿ ಕವಾಸ್ ಖಾನ್ಗೆ ಆದೇಶವನ್ನು ಮಾಡ್ತಾರೆ.
ಆ ಭಾಗದೊಳಗೆ ಅವರು ಹೋದ ಟೈಮ್ದೊಳಗೆ ನೋಡಿರ್ತಕ್ಕಂಥ ಒಂದು ವಾತಾವರಣ ಇಲ್ಲಿ ನೋಡ್ಬೇಕು ಅಂತಕ್ಕಂಥ ಅಪೇಕ್ಷೆ.
ಮಾಡ್ತಾರೆ. ನೋಡಿದಂಥ ಸೊಬಗನ್ನ ತನ್ನ ರಾಜಧಾನಿಯಲ್ಲಿ ನೋಡ್ಬೇಕಂತ ಆಸೆ ಪಟ್ಟು ಅದಕ್ಕೆ ಕವಾಸ್ ಖಾನ್ ಅಂತಕ್ಕಂಥ ಮಂತ್ರಿಗೆ ಆದೇಶವನ್ನು ಮಾಡ್ತಾರೆ.
ಕವಾಸ್ ಖಾನ್ ಮಂತ್ರಿ.
ಮಂತ್ರಿ ಆ ಕವಾಸ್ ಖಾನ್ ಏನ್ ಮಾಡ್ತಾನೆ, ಆತನ ಬಿಜಾಪುರದ ಆದಿಲ್ ಶಾಹಿ ವ್ಯಾಪ್ತಿಗೆ ಒಳಪಟ್ಟಂತ ಪ್ರದೇಶದಲ್ಲಿ ಒಂದು ಸರ್ವೆ ಕಾರ್ಯವನ್ನು ಕೈಕೊಂಡು ಅದಕ್ಕೆ ಮಮದಾಪುರ ಅನ್ನೋದು ಯೋಗ್ಯವಾದಂಥ ಸ್ಥಳ ಆಗ್ತದೆ. ಇದು ಮಮದಾಪುರ ಹೇಗೆ ಬತ್ತು ಅನ್ನೋದೊಂದು ಹಿನ್ನೆಲೆ ಹೇಳಿದ್ವಿ ಅಂತಂದ್ರೆ, ಮಮದಾಪುರಕ್ಕೆ ಮುಂಚೆ ಇವು ಹಳ್ಳಿಗಳಿಂದ ಕೂಡಿದಂಥ ಒಂದು ಗ್ರಾಮ.
ಎಷ್ಟು ಹಳ್ಳಿಗಳು ಕೂಡಿದ್ವು?
4 ಹಳ್ಳಿಗಳು: ಕಾಶ್ವಾಗ್, ಅನಂತಪುರ್, ಚೌಡಾಪುರ್ ಮತ್ತು ಬರ್ಗಿ.
ಇದ್ರೊಳಗೆ ಮುಳುಗಡೆ ಆಗ್ತಕ್ಕಂಥ ಪ್ರದೇಶಗಳೇ ಇವು, ಊರುಗಳೇ ಇವು.
ಇವು 4 ಹಳ್ಳಿಗಳು.
4 ಹಳ್ಳಿಗಳು ಮುಳುಗಡೆ ಆಗ್ಯಾವ ಇದ್ರೊಳಗಡೆ.
ಹಳ್ಳಿಗಳ ಮಧ್ಯದಲ್ಲಿ ಒಂದೇನಾಗಿತ್ತು ಅಂತಂದ್ರೆ ಹಳ್ಳ ಬರ್ತದೆ.
ಹಳ್ಳ ಬರ್ತದೆ.
ಆ ಹಳ್ಳ ವಿಶಾಲವಾಗಿದ್ದು ಮತ್ತು ಎರಡು ಕಡೆ ದಷ್ಟಪುಟ್ಟವಾದ ಕಲ್ಲುಗಳು ಇದ್ದಿದ್ರೆ, ಗುಡ್ಡ ಇದ್ದಿದ್ರಿಂದ ನೀರು ಸಂಗ್ರಹಕ್ಕೆ ಬಹಳಷ್ಟು ಯೋಗ್ಯವಾದಂಥ ಪ್ರದೇಶ ಇತ್ತು.
ಗುಡ್ಡ ಇರುವುದರಿಂದ
ಇಲ್ಲಿ ಚೌಡಾಪುರದ ಸಂತ ಕಮಲ್ ಸಾಹೇಬರಿಗೆ ಏನ್ ಮಾಡ್ತಾರ,
ಚೌಡಾಪುರ ಅಂತಕ್ಕಂಥ ಗ್ರಾಮ ಮುಳುಗಡೆ ಆಗ್ತಕ್ಕಂಥ ಗ್ರಾಮದೊಳಗಡೆ ಒಬ್ಬರು ಏನೇ ಸಂತರು.
ಸಂತರು ಇದ್ರು ಅವರು. ಸಂತ ಕಮಲ್ ಸಾಹೇಬ್ರ, ಕಮಲ್ ಸಾಹೇಬ್ರ ಅಂತ ಇದ್ರು.
ಹೆಸರು ಏನ್ರಿ ಅವ್ರು?
ಆ ಕಮಲ್ ಸಾಹೇಬ್ರಿಗೆ ಅವ್ರಿಗೆ ಯಾರು ಮಂತ್ರಿ ಕವಾಸ್ ಖಾನ್ ಬಂದು ಕೇಳ್ತಾನೆ, ಏನಂತ, ಇಲ್ಲ ಮಮದಾಪುರದಲ್ಲಿ ಒಂದು ಕೆರೆ ಕಟ್ಟಿಸ್ಬೇಕಾಗಿದೆ, ಅದು ಯಾರು ಇಲ್ಲ, ನೀನು ನೋಡಿದಂಥ ಕೆಲಸ ಸಕ್ಸಸ್ ಆಕತಿ ಮಾಡು ಅಂತ ಹೇಳಿದಾಗ ಈ 4 ಹಳ್ಳಿಗಳನ್ನು ಸ್ಥಳಾಂತರಿಸಿ ಚೌಡಾಪುರ್, ಬರ್ಗಿ, ಅನಂತಪುರ್ ಮತ್ತು
ಯಾವ್ಯಾವ್ರಿ ಅವು?
ಅನಂತಪುರ.
ಇನ್ನೊಂದು, ಎರಡಿದ್ವು.
ಯಾವುದು? ಚೌಡಾಪುರ,
ಚೌಡಾಪುರ, ಬರಗಿ, ಅನಂತಪುರ,
ಕಾಶಬಾಗ.
ಕಾಶಬಾಗ.
ಕಾಶಬಾಗ್. ಇವೆಲ್ಲ ಹಳ್ಳಿಗಳನ್ನ ಸ್ಥಳಾಂತರಿಸಿ ನಾಲ್ಕು ಹಳ್ಳಿಗಳನ್ನ ಸ್ಥಳಾಂತರಿಸಿ ಮಾಡಿ ಏನ ಮಾಡ್ತಾನಂದ್ರೆ ಒಂದು ಬೃಹದಾಕಾರವಾದ ಕೆರೆಯನ್ನ ಕಟ್ತಾನೆ.
ಟೋಟಲಿ ನಾಲ್ಕು ಊರು ಮುಳುಗಡೆ ಆಗ್ತಿದ್ವು. ಸ್ಥಳಾಂತರ ಮಾಡ್ಬೇಕು
ಈ ಕೆರೆ ಕಟ್ಟಲಿಕ್ಕೆ ಗಾರೆಯನ್ನ ಬಳಸ್ತಾನೆ.
ಎಷ್ಟನೇ ಇಸ್ವಿ ಸ್ಟಾರ್ಟ್ ಆತ್ರಿ ಕಟ್ಟಡ?
1633ರಲ್ಲಿ ಪ್ರಾರಂಭ ಆಗ್ತದೆ.
1633.
1633ರಲ್ಲಿ ಪ್ರಾರಂಭ ಆಗಿ 1656ರಲ್ಲಿ ಇದು ಮುಕ್ತಾಯಗೊಳ್ತದೆ.
33ರಲ್ಲಿ ಕವಾಸ್ ಖಾನ್ ಹ್ಮ್ ಹ್ಮ್ ಹ್ಮ್
ಅವಾಗೆ ಮೊದಲೇ ಮೊಹರಮದಂದೇ ಈ ಕೆರೆಯನ್ನ ಅಧಿಕೃತವಾಗಿ ಚಾಲನೆಯನ್ನ ಮಾಡಲಾಗ್ತದೆ.
ಹಾ ಹಾ ಹಾ
ಮತ್ತು ಗಾರೆ ಅಂತಂದ್ರೆ ಗಚ್ಚು ಅಂತ.
ಗಚ್ಚು.
ಗಚ್ಚು ಅಂತಂದ್ರೆ ಸುಣ್ಣ ಮತ್ತು ಹತ್ತಿ ಮತ್ತು ಸಿಮೆಂಟಿನ ಪುಡಿ ಈಗೆಲ್ಲ ಕೂಡಿಸಿ ಅರ್ದಂಥದ್ದು ಒಂದು ಇದು ಗಚ್ಚು.
ಗಚ್ಚು.
ಇದನ್ನ ಏನ್ ಮಾಡ್ತಾರೆ, ಬೃಹದಾಕಾರದ ಕಟ್ಟಡಕ್ಕೆ ಬಳಸಲಿಕ್ಕೆ.
ಇಲ್ಲೇ ರೆಡಿ ಮಾಡ್ತಿದ್ರು ಏನತ್ವಾ ಅದನ್ನ ಬೇರೆ ಕಡೆ ಗಚ್ಚಿನ ಗಾಣ ಅಂತ.
ಇಲ್ಲ, ಗಚ್ಚಿನ ಗಾಣ ಅಂತಿದೆ ಇಲ್ಲಿ. ಆ ಗಾಣದಲ್ಲಿ ಏನ್ ಮಾಡ್ತಿದ್ರು, ಅದನ್ನ ರುಬ್ಬಿ ತಂದು ಇದನ್ನ ಕಟ್ಟಡವನ್ನ ಮಾಡ್ತಿದ್ರು. ಯಾವಾಗ ಇದು ಬೃಹದಾಕಾರದ ಕೆರೆ ಕಟ್ಟಿದ್ದು, ಅಲ್ಲೊಂದು ಶಾಸನವನ್ನು ಹಾಕ್ತಾನೆ. ಅದು ಪರ್ಷಿಯನ್ ಭಾಷೆ ಶಾಸನ.
ಯಾವ ಪರ್ಷಿಯನ್ ಭಾಷೆದೊಳಗೆ ಒಂದು ಶಾಸನ ಐತಿ.
ಶಾಸನ ಅದ. ಅದು 53 ಸಾಲುಗಳಿಂದ ಒಳಗೊಂಡಂತ ಶಾಸನ. ಆ ಶಾಸನ ಏನ್ ಹೇಳ್ತದಪ್ಪ ಅಂತಂದ್ರೆ, ಜಗತ್ತಿನ 7 ಸಮುದ್ರಗಳನ್ನ ಮೀರಿಸ್ತಕ್ಕಂಥದ್ದು ಯಾವ್ದಾದ್ರು ಇತ್ತಂದ್ರೆ ನಮ್ಮ ಕೆರೆ ಅಂತ, ಅಂತ ಹೇಳ್ತಾನೆ.
ಮಮದಾಪುರ ಕೆರೆ ಆ ಕೆರೆ ಬಗ್ಗೆ ವರ್ಣನೆ ಐತೆ.
ಆ ಕೆರೆ ನೀರ್ ಹೇಗಪ್ಪ ಅಂತಂದ್ರೆ ಗುಲಾಬಿ ಮಿಶ್ರಿತ ನೀರು ಅಂತ. ಏನ್ ಆ ಗುಲಾಬಿ ಮಿಶ್ರಿತ ನೀರು ಅಂತ, ಗುಲಾಬಿ ಬಣ್ಣಕ್ಕೆ ತಿರುಗ್ತಿತ್ತು ಅಂತ. ಮತ್ತ ಈ ಕೆರೆಯ ಮೇಲ್ಗಡೆ ಇದ್ದಂತ ನೀರು ಆ ಗುಳ್ಳೆಗಳು ಏನಿರ್ತಾವಲ್ಲ, ಅರ್ಧ ಚಂದ್ರಾಕೃತಿಯಲ್ಲಿ ಕಾಣಿಸ್ತಿತ್ತು ಅಂತ. ಈ ಕೌಸರ್ ಅಂತಕ್ಕಂಥದ್ದು ಒಂದು ಎಲ್ಲಿ ಸ್ವರ್ಗದಲ್ಲಿರ್ತಕ್ಕಂಥ ಕೆರೆಯನ್ನ ಮೀರಿಸ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಅದು ಆದಿಲ್ ಶಾಹಿ ಕೆರೆ ಅಂತ ಹೇಳಿ ಸಾಕಷ್ಟು ವರ್ಣನೆಯನ್ನ ಅವ ಕೊಡ್ತಾನೆ.
ಪರ್ಷಿಯನ್ ಭಾಷೆ ಒಳಗೆ.
ಕೊಡ್ತಾನೆ. ಅವಾಗ ಈ ಕೆರೆ ಕಟ್ಟಲಿಕ್ಕೆ 50,000 ಹೂನ್ಸನ್ನ ಖರ್ಚು ಮಾಡ್ತಾನೆ.
ಹೌನ್ಸನ್ನ.
ಹೂನ್ಸನ್ನ. ಅದು ಪೌಂಡ್ ಸ್ಪ್ರಿಂಗಲ್ಸ್ ಒಳಗೆ ನಾವು ಮಾಡಿದ್ವಿ ಅಂತಂದ್ರೆ 1256 ಏನೋ ಆಗ್ತದೆ ರೂಪಾಯಿ.
1256 ಪೌಂಡ್ಸ್ ಏನತ್ತ ರುಪೀಸ್ ಆಗ್ತದ್ರಿ ಅದು.
ಆ ಪೌಂಡ್ಸ್.
ಪೌಂಡ್ಸ್ ಆಗ್ತದ 1256 ಪೌಂಡ್ಸ್.
50,000 ಹೂನ್ಸ್ ಅದು.
50,000 ಔನ್ಸ್.
ಅಂದ್ರೆ ಅದು ಪೌಂಡ್ ಸ್ಪ್ರಿಂಗಲ್ ಒಳಗೆ
ಅವ್ರ ಭಾಷೆ ಒಳಗೆ ಆಗಿನ ಕಾಲದೊಳಗೆ ಪ್ರಚಲಿತ ಇರ್ತಾವ ನೋಟ್ ಅದ. ಅವ್ರದ್ದು ಒಂದು ರುಪೀಸ್ ಬಗ್ಗೆ ಏನ ಇರ್ತೈತಿ ಅದ ಆ ಕಾನ್ಸೆಪ್ಟ್
ಮಾಡಿ ಬೃಹದಾಕಾರವಾದ ಕೆರೆಯನ್ನು ಕಟ್ಟಿ, ಆ ಬೃಹದಾಕಾರವನ್ನು ಕೆರೆ ಕಟ್ಟಿದ್ದ ನಿಮಿತ್ತವಾಗಿ ಅವರು ಹೇಳಿದಂಥ ಕಣಿ ಹೇಳಿದಂಥ ಕಮಲ್ ಸಾಹೇಬರ ಒಂದು ಮಸೀದಿಯನ್ನ ಊರಿನ ಮಧ್ಯದಲ್ಲಿನೇ ಸ್ಥಾಪಿಸಿ ಮಾಡಿ ಅದಕ್ಕೆ ಮಹಮ್ಮದಪುರ, ಮೊದಲು ಮಹಮ್ಮದ್ಪುರ, ನಂತರ ಮಹಮ್ಮದಾಪುರ ಅಂತ ಈಗ ನಾವೆಲ್ಲ ಕರಿತೀವಿ. ಆದ್ರೆ ರಾಜ ತನ್ನ ಹೆಸರನ್ನೇ ಇದಕ್ಕೆ ಇಟ್ಟು ಬಿಡ್ತಾನೆ.
ಮಹಮ್ಮದ್ಪುರ ಮಹಮ್ಮದ್ ಆದಿಲ್ ಶಾಹಿ ಮಹಮ್ಮದ್ಪುರ ಅಂತ ಇದಕ್ಕೆ ನಾಮಕರಣ ಮಾಡಿದ್ರು ಊರಿಗೆ.
ಅಂತ ಇಟ್ಟು ಬಿಡ್ತಾನೆ. ಇದಕ್ಕೆ ಇಡ್ತಾನೆ. ನಂತರ ಏನಾಯ್ತು, ಮಮದಾಪುರ ಅಂತ ಈಗ ನಾವು ಬಳಕೆ ಮಾಡ್ತೀವಿ.
ಈ ನಾಲ್ಕು ಮುಳುಗಡೆ ಆಗಿರ್ತಕ್ಕಂಥ ಊರುಗಳನ್ನೆಲ್ಲ ಇಲ್ಲೇ ಮೇಲ್ಗಡೆ ಮಹಮ್ಮದ್ಪುರದೊಳಗನ ಶಿಫ್ಟ್ ಮಾಡಿಬಿಟ್ಟು ಅವತ್ರನ್ನೆಲ್ಲ ಪುನರ್ವಸತಿ ಕೇಂದ್ರವನ್ನಾಗಿ ಮಾಡಿ ಇಲ್ಲೇ ಅವಾಗ ಎಷ್ಟಿತ್ತು ಜನಸಂಖ್ಯೆ ಆ ಟೈಮ್?
ರಿಹ್ಯಾಬಿಲಿಟೇಷನ್ ಮಾಡ್ತಾರೆ. ಅದಾವ ಇಲ್ಲಿ ಬರ್ಗಿ, ಕಾಶಿಬಾಗ್, ಅನಂತಪುರ ಇಲ್ಲೇ ತಂದು. ನಿರ್ಮಾಣ. 1726 ಅವಾಗ. 26 ಒಟ್ಟಾರೆ ಇತ್ತು ಜನಸಂಖ್ಯೆ.
1726 ಜನಸಂಖ್ಯೆ ಒಟ್ಟಾರೆ ಇರ್ತಕ್ಕಂಥದ್ದು ಆಗಿನ ಅಂದ್ರೆ ಸುಮಾರು 16 ಕ್ರಿಸ್ತ ಶಕ 16ನೇ ಶತಮಾನದೊಳಗೆ ಇರ್ತಕ್ಕಂಥದ್ದು ಇದು ನೀವು ಹೇಳ್ತಕ್ಕಂಥದ್ದು.
ಶತಮಾನ ಇತ್ತು ಅಷ್ಟಿತ್ತು, ಹೌದು. ಇದು 800, ಇದ್ರ ನೀರಿನ ವ್ಯಾಪ್ತಿ ಎಷ್ಟಾದಪ್ಪ ಅಂತಂದ್ರೆ ಫುಲ್ ಸ್ಟೋರೇಜ್ ಆದಾಗ 826 ಎಕರೆ ತನಕ ನೀರು ಇದ್ರ ವ್ಯಾಪ್ತಿ ನಿಲ್ತದೆ.
ಕ್ಯಾಪ್ಚರಿಂಗ್ ಏರಿಯಾ 826 ಎಕರೆ ಐತ್ರಿ ಇದ್ರದ್ದು.
823.
ಹಾ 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 ಹಾ
ಇದೇ ರೀತಿ ಕೆರೆಯನ್ನ ಚಿಕ್ಕ ಕೆರೆ ಅಂತ ಕಟ್ಟಿದ್ದಾರೆ.
ಚಿಕ್ಕ ಕೆರೆ ಅದು.
ಅದು 425 ಎಕರೆ ಅದು.
ಅದು ಎಷ್ಟು ಕೃಷ್ಣಾ ನದಿಯಿಂದ ಅಂದಾಜು ಯಾವ ದಿಕ್ಕು ಹೆಂಗ ಏನು ನಿಮ್ಗೆ ಏನಾರ ಐಡಿಯಾ ಐತ್ರಿ?
ಇದು ಬಬಲೇಶ್ವರದಿಂದ ನೈಋತ್ಯ ದಿಕ್ಕಿಗೆ ಐತಿ ಇದು.
ಬಬಲೇಶ್ವರದಿಂದ
ಮತ್ತು ಕೃಷ್ಣಾ ನದಿಯಿಂದ ಉತ್ತರಕ್ಕೆ 4 ಮೈಲಿ ದೂರ ಅದ. ಇಷ್ಟು ಇದ್ದಂತ ಈ ಕೆರೆ ಸೇಮ್ ಆಗಿ ಏನ್ ಮಾಡ್ತಾರ ಅಂತಂದ್ರೆ ಈ ಕೆರೆ ಮತ್ತು ಚಿಕ್ಕ ಕೆರೆ, ಚಿಕ್ಕ ಕೆರೆಯನ್ನ ಮಾಡ್ತಾನೆ.
ಈ ಕೆರೆ ಅಲ್ದಾನ ಇನ್ನೊಂದ್ ಕೆರೆ ಕಟ್ಟಿಸ್ತಾರ, ಅದು ಸಣ್ಣ ಕೆರೆ, ಚಿಕ್ಕ ಕೆರೆ ಅಂತ ಹೇಳ್ತಾರ ಅದಕ್ಕೆ.
ಮಾಡ್ತಾನೆ. ಇಷ್ಟೆಲ್ಲ ಆದ್ಮೇಲೆ ಕೊಂಕಣದ ಗಿಡಗಳನ್ನ ನೆಡುವಂತ ಸಂದರ್ಭದಲ್ಲಿ ಜಗದ್ ಮುರಾರಿ ಅಂತಕ್ಕಂತ ಒಬ್ಬ ಅಧಿಕಾರಿಗೆ ಒಂದು ಆದೇಶವನ್ನ ಮಾಡ್ತಾರೆ.
ಜಗತ್ ಮುರಾರಿ, ಜಗತ್ ಮುರಾರಿ ಇದನ್ನ ಡೆವಲಪ್ಮೆಂಟ್ ಜಗತ್ ಮುರಾರಿ, ಜಗತ್ ಮುರಾರಿ ಇದನ್ನ ಡೆವಲಪ್ಮೆಂಟ್ ಮಾಡಾಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನ್ಕೊಡ್ರಿ, ಏನೋ ಮಾಡ್ಲಿ ಒಟ್ಟ.
ಮುರಾರಿ ಅಂತಕ್ಕಂತ ಒಬ್ಬ ಅಧಿಕಾರಿಗೆ ಒಂದು ಆದೇಶವನ್ನ ಮಾಡ್ತಾರೆ. ಮುರಾರಿ ಮಾಡ್ಲಿಕ್ಕೆ ಅದನ್ನ ಮಾಡ್ಲಿಕ್ಕೆ ಇದನ್ನೇನ್ ಮಾಡ್ತಾನೆ, ಈ ಶಾಸನದ ಕೆಳಗಡೆ ಇರ್ತಕ್ಕಂತ ಒಂದು ಇದರಲ್ಲಿ ಒಂದು ಕೋಕ್ ಅಂತೀವಲ್ಲ, ನೀರ್ ಬಿಡ್ತಕ್ಕಂತ ಕಾಲುವೆ, ಅದನ್ನ ಹರಿದು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ.
ನೀರು ಹರಿದು ಹೋಗ್ತಕ್ಕಂಥ ಎಕ್ಸೆಸ್ ವಾಟರ್ ಹೋಗ್ತಕ್ಕಂಥ ಸ್ವಲ್ಪ ನೀರು.
ಮುಂದ ಅದ್ರ ಮುಂದ್ಗಡೆ ಹೋಗಿ ಒಂದು ಆದಿಲ್ ಶಾಹಿ ತನ್ನ ಅರಮನೆಯನ್ನು ಕಟ್ಕೊತಾನೆ.
ಹುಡೆ ಅಂತ ಕರೀತಾರೆ ಈಗಿನ ಇದ್ರೊಳಗ ಈಗ ಜನ ಎಲ್ಲ ಹುಡೆ ಹುಡೆ ಅಂತ ಕರೀತಾರೆ.
ಈಗ ಹುಡೆ ಅಂತ ಹವಾದಂತದ್ದು ಕಟ್ಟಡದ ಅರಮನೆ ಇರ್ತಂತ.
ಆದ್ರೆ ಒಂದು ಅದು ಅರಮನೆ, ಅದು ರಾಜ ಉಳ್ಕೊಳಕ ಅರಮನೆ ಅದು.
ಅದು ಹುಡೆ ಅಂತಕ್ಕಂಥದ್ದು ಬರುವ ವೈರಿಗಳನ್ನ ದೂರದಿಂದ ನೋಡ್ತಕ್ಕಂಥದ್ದು ಒಂದು ಸ್ಥಳ. ಅದಕ್ಕಾಗಿ ಏನ್ ಮಾಡ್ತಿದ್ರು ಅಂದ್ರ ಆ ಹುಡ್ಯಾಕ ಇದನ್ನ ಮಾರ್ಕ್ ಇದ್ದು
ನಡು ನಡು ಒಂದ್ ಸ್ವಲ್ಪ ಸ್ವಲ್ಪ ಇದನ್ ಬಿಡ್ತಿದ್ರು ಅಬ್ಸರ್ವ್ ಮಾಡಕ್.
ಟ್ರ್ಯಾಕ್ ಇದ್ದು, ಅಂದ್ರೆ ಮದ್ದು ಗುಂಡುಗಳನ್ನ ಅಥವಾ ವೀಕ್ಷಣೆ ಮಾಡ್ಲಿಕ್ಕೆ ಅದನ್ನ ಬಳಕೆ ಮಾಡ್ತಿದ್ರು.
ಹೌದು ಹೌದು.
ಆ ಕೆರೆಯ ಕಾಲುವೆ ಅಲ್ಲಿ ಹೋಗಿರೋದ್ರಿಂದ ಅದು ಒಂದು ನೋಡ್ಲಿಕ್ಕೆ ಒಂದು ಬಹಳ ಸೃಷ್ಟಿ ಸೊಬಗು ಅನ್ನುವಂಗ
ಅಂದ್ರ ಅಲ್ಲಿ ಏನ್ ಅರಮನೆ ಮಾಡಿದ್ರು ಆ ಅರಮನೆ ಒಳಗಡೆ ಹಾಯ್ದೇ ಹೋಗ್ತದ.
ಆ ಮಗ್ಗಕ್ಕ ಹಾದು ಹೋಗ್ತಿತ್ತು.
ಅದೇ ನೀರನ್ನೇ.
ಮುಂದೆ ಅದಕ್ಕಿಂತ ಮುಂಚೆ ಒಂದು ಚಮಾಲ ಅಂತ ಕರಿತಿದ್ರು.
ಚಮಾಲ್ ಅಂದ್ರ ಅದ್ರ ಅರ್ಥ ನೀರಿನ ಬಗ್ಗೆ, ನೀರು ಅಲ್ಲಿ ಎದ್ದು ಹೋಗ್ತಿತ್ತು.
ಈಗ ಎಲ್ಲಾರು ಚಮಾಲ ಅಂತಂದ್ರ ನೀರಿನ ಬುಗ್ಗೆ ಅಂತ. ಅದು ಅದು ಈಗ ಈ ಗೋಕದಿಂದ ಹೋಗ್ತಕ್ಕ ಕಾಲುವೆಯಿಂದ ಹೋಗ್ತಕ್ಕಂಥ ನೀರು, ಈ ನೀರಿನ ಒತ್ತಡಕ್ಕ ಅದು ಏನ್ ಮಾಡ್ತಿತ್ತು, ಚಮಾಲ್ ಅಂತಕ್ಕಂಥದ್ದಂದ್ರೆ ಒಂದು ಚೌಕಾದ ಒಂದು ಕಟ್ಟೆ ಕಟ್ಟಿದ್ರು, ಏಕ ಟ್ಯಾಂಕ್. ಅದ್ರ ಸುತ್ತಲ ನಾಲ್ಕು ಕಡೆ ಹೋಲನ್ನ, ರೌಂಡ್ ಹೋಲನ್ನ ಹಾಕಿದ್ರು. ಮ್ಯಾಗ ಇದು ಮಾಡಿದ್ರು, ಅದನ್ನ ಪೂರ್ತಾಗಿ ಪ್ಯಾಕ್ ಮಾಡಿದ್ರು.
ಆ ತರ ನೀರು ಹೋಗುತ್ತೆ, ಆ ತರ ನೀರು ಹೋಗ್ತಿತ್ರಿ ಅದು ರೌಂಡ್ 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 ರೌಂಡ್.
ಮಾಡ್ತಿದ್ರು. ಇದನ್ನ ಬಿಟ್ರು ಅಂತಂದ್ರ ಅದು ಪ್ರೆಷರ್ ಏನಾಗ್ತಿತ್ತು ಅಂದ್ರೆ ನಾಲ್ಕು ಕಡೆ ಬೀಳ್ತಿತ್ತು, ನಾಲ್ಕು ಕಡೆ ನಾಲ್ಕು ದಿಕ್ಕಿಗೆ ನೀರ್ ಬೀಳ್ತಿತ್ತು, ಬಿದ್ದು ಹರಿದು ಹೋಗ್ತಿತ್ತು ಅದನ್ನ.
ನಾಲ್ಕು ಕಡೆ ನೀರ್. ನೀರು ಒಳ್ಳೆ ಬೇರೆ ಇದ್ರೊಳಗೆ ಬೀಳ್ತಿತ್ತು.
ಅವಾಗ ಏನ್ ಮಾಡ್ತಿದ್ರು, ಅದ್ರ ಅಚ್ಚುಕಟ್ಟ ಪ್ರದೇಶದಲ್ಲಿ ಕೊಂಕಣದಲ್ಲಿ ಏನದಾವಲ್ಲ ಎಲ್ಲಾ ಗಿಡಗಳನ್ನ ತಂದು ಎಲ್ಲ ಹಚ್ಚಿದ್ರು.
ನೋಡುದೇ ಒಂದ್ ಸ್ವಲ್ಪ ಎಸ್ಪೆಷಲಿ ಭತ್ತ.
ಅದ್ರ ಭತ್ತ.
ಭತ್ತ.